Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 28ನೇ ತಾರೀಕು ಗುರುವಾರ ಬಂದು ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ಕೊಡುವಂಥ ದಿನ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಾರಾಹಿ ದೇವಿ ಬಂದು ನಮ್ಮ ಯಾವುದೇ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂಥ ಮಹಾಶಕ್ತಿ ಹೊಂದಿರುವಂಥ ದಿನ ಇದಾಗಿರುತ್ತೆ. ಇದನ್ನು ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಆ ದಿನ ಇದು ದಿನ ಕಾಯಬೇಕಾಗುತ್ತೆ. ಯಾರಿಗೆಲ್ಲ ವಾರಾಹಿ ದೇವಿ ಬಗ್ಗೆ ಗೊತ್ತಿರುತ್ತೋ ಇದಕ್ಕೂ ಮೇಲೆ ಜಾಸ್ತಿ ಹೇಳೋದೇನು ಬೇಕಾಗಿರೋದಿಲ್ಲ. ಯಾಕಂದರೆ ಎಷ್ಟೋ ಪವಾಡಗಳನ್ನು ಮಾಡಿರುವಂಥ ಮಹಾತಾಯಿ ವಾರಾಹಿ ದೇವಿ ಬಂದು ಯಾವ ರೀತಿ ಅವತಾರ ತಾಳದ್ಲು ಅನ್ನೋದು ಕೂಡ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಿರಣ್ಯಕಶಿಪು ಎನ್ನುವ ರಾಜನನ್ನು ಕೊಲ್ಲೋದಕ್ಕೆ ನರಸಿಂಹ ಅವತಾರ ತಾಳಿದಂಥ ಸಂದರ್ಭದಲ್ಲಿ ಸ್ವಾಮಿಯನ್ನು ಸಮಾಧಾನಪಡಿಸಲು, ನರಸಿಂಹ ಸ್ವಾಮಿಯ ಭಗವಂತನನ್ನು ಸಮಾಧಾನಪಡಿಸಲು ವಾರಾಹಿ ದೇವಿಯನ್ನು ಆ ಒಂದು ಅವತಾರ ತಾಳಿರುವಂಥ ಒಂದು ಸಂದರ್ಭ ಅದಾಗಿರುತ್ತೆ. ಅದಕ್ಕೆ ನರಸಿಂಹ ಸ್ವಾಮಿಯನ್ನು ಕೂಡ ಸಮಾಧಾನಪಡಿಸಿದಂಥ ವಾರಾಹಿ ದೇವಿಯನ್ನು ನಾವು ಈ ದಿನಗಳಲ್ಲಿ ಪೂಜೆ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡಿಕೊಂಡು ಈ ಮಂತ್ರಗಳನ್ನು ಪಠಣೆ ಮಾಡಿದಾಗ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ ಅನ್ನೋದು ವಾರಾಹಿ ದೇವಿಯ ಭಕ್ತಾದಿಗಳಿಗೆ ಗೊತ್ತಿರುತ್ತೆ. ನಿಮಗೆ ಸಾಲದ ಸಮಸ್ಯೆ ಇದ್ದರೆ, ಭೂಮಿಗೆ ಸಂಬಂಧಪಟ್ಟಂತೆ ಅಥವಾ ಏನಾದರೂ ಸುಖ ಸುಮ್ಮನೆ ನಿಮ್ಮ ಮೇಲೆ ಶತ್ರುಗಳ ಕಾಟ ಇದ್ದರೆ ನೋಡಿ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ನಾವಷ್ಟು ನಾವೇ ಯಾರಿಗೂ ಕೇಡನ್ನು ಬಯಸಬಾರ್ದು. ನಮಗೆ ಯಾರು ತುಂಬ ಸಮಸ್ಯೆಗಳು ಕೊಟ್ಟಿರ್ತಾರೆ, ಕಷ್ಟ ಕಣ್ಣೀರು ಅನ್ನೋದು ಅವರಿಂದ ನಾವು ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತಪ್ಪದೇ ಅವ್ರಿಗೆ ಶಿಕ್ಷೆ ಅನ್ನೋದಾಗುತ್ತೆ. ಹಾಗೂ ನಮಗೆ ಭೂಮಿಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಒಂದು ರೀತಿಯಲ್ಲಿ ಕಮೆಂಟಲ್ಲಿ ಪಾಪ ಕೇಳ್ತಾರೆ. ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಅಂಥವ್ರು ಏನಾದರೂ ನೀವು ಈ ವಿಡಿಯೋವನ್ನು ಏನಾದರೂ ನೋಡ್ತಾ ಇದ್ದರೆ ಸ್ನೇಹಿತರೆ, ಈ ಪರಿಹಾರ ಆಗಿರಬಹುದು, ಈ ಮಂತ್ರವನ್ನಾಗಿರಬಹುದು, ಈ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಂಕಲ್ಪ ಮಾಡ್ಕೊಳ್ಳಿ ತಾಯಿಯನ್ನು. 5, 9, 11 ವಾರಗಳು ಅಥವಾ ಪಂಚಮಿಗಳನ್ನು ಮಾಡ್ತೀವಿ ತಾಯಿ ಅಂತ. 15 ದಿನಕ್ಕೊಮ್ಮೆ ಪಂಚಮಿ ತಿಥಿ ಅನ್ನೋದು ಬರುವಂಥದ್ದು. ತಿಂಗಳಲ್ಲಿ 2 ಸಾರಿ ಬರುತ್ತೆ. ಎರಡೂ ಅನುಕೂಲ ಇದೆ ಅಂದರೆ ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ಒಂದನ್ನು ನಾವು ಸ್ಕಿಪ್ ಮಾಡಿದ್ರು ಇನ್ನೊಂದು ಪಂಚಮಿಯನ್ನು ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ಫೋಟೋ ವಿಗ್ರಹ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಈ ಎಲ್ಲ ರೀತಿಯ ಕಷ್ಟ, ಸಮಸ್ಯೆ, ಬಾಧೆ, ಕಣ್ಣೀರು ಎಲ್ಲವೂ ದೂರ ಆಗುತ್ತೆ. ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ಭಯ ಪಡೋ ಅಂಥ ಸಮಸ್ಯೆ ತಂದುಕೊಡುವಂಥ ಯಾವುದೇ ರೀತಿಯಲ್ಲೂ ಇರೋದಿಲ್ಲ ಸ್ನೇಹಿತರೆ. ಫೋಟೋ ವಿಗ್ರಹ ಆರಾಮಾಗಿ ನೀವು ಇಟ್ಕೊಳ್ಬಹುದು. ಈ ಪರಿಹಾರವನ್ನು ಪಂಚಮಿಯ ದಿನಗಳಲ್ಲಿ ಮಾಡಿಕೊಂಡ್ರೆ ಇನ್ನಷ್ಟು ನಮಗೆ 100ಕ್ಕೆ 100ರಷ್ಟು ಫಲ ಕೊಡುವಂಥದ್ದು. ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, ತುಂಬ ಅದ್ಭುತವಾಗಿರುತ್ತೆ. ನಿಂಬೆಹಣ್ಣಿನ ಪರಿಹಾರವನ್ನು ವಾರಾಹಿ ದೇವಿಯ ಒಂದು ದಿನದಲ್ಲಿ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಫಲ ಕೊಡುವಂಥದ್ದು. ತಾಯಿಗೆ ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ಮೊದಲು ನಂಬಿಕೆ ಇದ್ದರೆ ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನಕ್ಕೆ ಎಲ್ಲ ರೀತಿಯಲ್ಲೂ ಡೌಟ್ಗಳಿರುತ್ತೆ, ಆದರೆ ನಂಬಿಕೆ ಅನ್ನೋದೇ ಇರೋದಿಲ್ಲ. ಮೊದಲು ಡೌಟನ್ನು ತೆಗೆದು ಪಕ್ಕಕ್ಕಿಟ್ಬಿಟ್ಟು ನಂಬಿಕೆ ಇದ್ದಾಗ ಮಾಡಿಕೊಂಡ್ರೆ ಆ ಸಮಸ್ಯೆ ಬಗೆಹರಿಯುತ್ತೆ. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಸಂಜೆ ನೀವು ಒಂದು 6 ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಬೇಕು, ಎರಡು ಭಾಗ ಮಾಡಿಬಿಟ್ಟು ಒಂದಕ್ಕೆ ಅರಿಶಿಣ, ಇನ್ನೊಂದಕ್ಕೆ ಕುಂಕುಮವನ್ನು ನಾವು ಲೇಪನ ಮಾಡಬೇಕು. ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಮನೆಯಿಂದ ಹೊರಗಡೆ ಮಾಡ್ಕೊಳ್ಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ಮನೆ ಒಳಗಡೆನೆ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಮೊಗ್ಗಿರುವಂಥ ಲವಂಗವನ್ನು ಎರಡು ತಗೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿರುವಂಥ ಎರಡು ಲವಂಗ, ಯಾಕಂದರೆ ಲವಂಗ ಬಂದು ತಂತ್ರ ಪರಿಹಾರಗಳಲ್ಲಿ ತುಂಬ ಮುಖ್ಯವಾಗಿ ಬಳಸುವಂಥ ವಸ್ತು ಆಗಿರುತ್ತೆ ಹಾಗೂ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ನಮ್ಮ ಶತ್ರುಗಳನ್ನು ಒಂದು ಧ್ವಂಸ ಮಾಡೋದಕ್ಕೆ, ಸಂಹಾರ ಮಾಡೋದಕ್ಕೆ, ಅಂದರೆ ನಮಗೆ ಡೈರೆಕ್ಟಾಗಿ ಶತ್ರುಗಳು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟಗಳಿರುತ್ತಲ್ವ, ಅದೇ ನಮ್ಗೆ ಶತ್ರುಗಳು. ಆ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕಂತಲೇ ನಮಗೆ ಈ ಒಂದು ಪರಿಹಾರ ರಿಸಲ್ಟ್ ಕೊಡುತ್ತೆ ತುಂಬ ಚೆನ್ನಾಗಿ. ಇದನ್ನು ನೀವು ಸ್ನಾನ ಮಾಡಿರಬೇಕು. ಯಾವುದೇ ಕಾರಣಕ್ಕೂ ಅಷ್ಟೇ ಸಂಕಲ್ಪ ಮಾಡ್ಕೊಂಡ್ಮೇಲೆ ಕೆಲವೊಂದು ನಿಯಮಗಳನ್ನು ನಾವು ಫಾಲೋ ಮಾಡಬೇಕು. ಆಗ ಮಾತ್ರ ತುಂಬ ಒಳ್ಳೆ ಫಲವನ್ನು ನಾವು ಕಾಣಬಹುದು ಸ್ನೇಹಿತರೆ. ಇದನ್ನು ಮಾಡಿಕೊಂಡು ನಾನ್ ವೆಜ್ ತಿನ್ಬಹುದಾ ಅಥವಾ ನಾನ್ ವೆಜ್ ತಿಂದು ಮಾಡಬಹುದಾ ಅನ್ನುವಂಥ ಪ್ರಶ್ನೆಗಳೆಲ್ಲ ಬರುತ್ತೆ. ದಯವಿಟ್ಟು ಆ ಒಂದು ದಿನ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ನಿಷ್ಠೆಯಿಂದ ಇದ್ದು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅದಾದ ಮೇಲೆ ನಿಮ್ಮ ಇಷ್ಟಕ್ಕನುಗುಣವಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ, ತಿನ್ನಬಹುದು. ಆಗ ಇದನ್ನು ನೋಡಿ, ಒಂದು ಕುಂಕುಮ, ಒಂದು ಅರಿಶಿಣವನ್ನು ಇಟ್ಟು ಇದನ್ನು ಹೊಸ್ಲತ್ರ ಇಡಬೇಕು. ನಮ್ಮ ಮನೆಯ ಹೊಸ್ತಿಲತ್ರ ಯಾಕೆ ಇಡಬೇಕು ಅಂದರೆ, ನಮ್ಮ ಮನೆ ಒಳಗಡೆ ಬರುವಂಥ ಸಮಸ್ಯೆಗಳಿರುತ್ತೆ ನೋಡಿ, ಅದು ಅಲ್ಲಿಂದ ಅಲ್ಲೇ ಹೋಗ್ಬಿಡುತ್ತೆ. ಇದನ್ನು ಮಾಡಿಕೊಂಡಾಗ ಮುಖ್ಯವಾಗಿ ಜ್ಯೇಷ್ಠಾದೇವಿ ಬರೋದಿಲ್ಲ. ಯಾಕಂದರೆ ಹುಳಿ ಅನ್ನೋದು ಜ್ಯೇಷ್ಠಾದೇವಿಗೆ ಇಷ್ಟ. ಲಕ್ಷ್ಮೀ ದೇವಿ ಇರುವ ಜಾಗಕ್ಕೆ ಬರೋದಿಲ್ಲ. ಯಾಕಂದರೆ ನಾವು ನೀಟಾಗಿ ಇಟ್ಕೊಂಡ್ಬಿಟ್ರೆ ಆ ಜಾಗಕ್ಕೆ ಜ್ಯೇಷ್ಠಾದೇವಿ ಬರೋದಿಲ್ಲ. ಎಲ್ಲಿ ಒಂದು ನೀಟಾಗಿ ಇರೋದಿಲ್ಲ, ಜಗಳ ಈ ಥರ ಸಮಸ್ಯೆಗಳು ಅನ್ನೋದಿರುತ್ತೋ ಆ ಜಾಗದಲ್ಲಿ ತಪ್ಪದೇ ಇರ್ತಾಳೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು.
ಮೊಗ್ಗಿರುವಂಥ ನೋಡಿ 2 ಲವಂಗಗಳನ್ನು ಇದ್ರ ಒಳಗಡೆ ಚುಚ್ಚಬೇಕು. ಈ ಥರ ಚುಚ್ಚಿಬಿಟ್ಟಿದ್ದೆ ನೀವು ನಿಮ್ಮ ಹೊಸ್ತಿಲ ಹತ್ರ ಎರಡು ಕೈಗಳಲ್ಲಿ ಇಟ್ಕೊಂಡಿರ್ತೀರ. ಆ ಎಡಗಡೆ ಇಟ್ಕೊಂಡಿರುವಂಥದ್ದು ಬಲಗಡೆ ಇಡಿ, ಬಲಗಡೆ ಇಟ್ಕೊಂಡಿರುವಂಥದ್ದು ಎಡಗಡೆ ಇಡಿ. ಅಂದರೆ ನಿಮ್ಮ ಕೈಯಲ್ಲಿ ನೀವು ಯಾವ ಡೈರೆಕ್ಷನ್ನಲ್ಲಿ ಇಟ್ಕೊಂಡಿರ್ತೀರ ನೋಡಿ, ಅದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಬಿಡಿ ಅಷ್ಟೇ, ಇನ್ನೇನು ಇಲ್ಲ. ಈ ಥರ ಇಟ್ಬಿಟ್ಟು ಗಟ್ಟಿಯಾಗಿ ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಈ ರೀತಿ ಸಮಸ್ಯೆಗಳಿದೆ, ಈ ರೀತಿ ಒದ್ದಾಟದ ಜೀವನ ಆಗಿದೆ, ಇದನ್ನು ತೀರಿಸು ತಾಯಿ ಅಂತಂದ್ಬಿಟ್ಟು ತಾಯಿಯ ಸಾಕ್ಷಿಯಾಗಿ ನಾನು ಕೇಳ್ತಾ ಇದ್ದೀನಿ, ನನ್ನ ಸಮಸ್ಯೆಗಳನ್ನು ಬಗೆಹರಿಸಮ್ಮ ಅಂತಂದ್ಬಿಟ್ಟು. ಅದು ಆಸ್ತಿ ವಿಚಾರ ಆಗಿರಬಹುದು ಅಥವಾ ಸಾಲ, ಇಲ್ಲಂದರೆ ಕೊಡೋರು ಇರಬೇಕು ಅಂದರೆ ನಿಮಗೆ ಸಾಲ ಕೊಡೋದಿದೆ ನೋಡಿ, ಅವರುಗಳು ವಾಪಸ್ ಕೊಡಬೇಕು ಅನ್ನೋದಿದ್ರೆ, ಯಾವುದಾದ್ರೂ ಸಂಬಂಧಗಳು ಚೆನ್ನಾಗಿ ಕೂಡ್ಕೊಳ್ಬೇಕು ಅಂದರೆ ಅಣ್ಣ ತಮ್ಮ ಅಕ್ಕ ತಂಗಿ ಈ ಥರ ದೂರ ಆಗಿದ್ದರೆ, ಮಕ್ಕಳು ನಮ್ಮಿಂದ ದೂರ ಆಗಿದ್ದರೆ, ಕಳ್ಕೊಂಡಿರುವ ಆಸ್ತಿಗಳು ದೂರ ಆಗಿದ್ದರೆ, ಮತ್ತು ಕಳ್ಕೊಂಡಿರುವಂಥ ಒಡವೆಗಳು, ಅದನ್ನು ಕಳ್ಕೊಂಡಿರೋದು ಯಾವುದೋ ಮತ್ತೆ ಅದೇ ಸಿಗಲ್ಲ, ಆದರೆ ಅದಕ್ಕೆ ಎರಡರಷ್ಟು ನಾವು ಸಂಪಾದನೆ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಮಂತ್ರವನ್ನು ನಾನು ಗಾಯತ್ರಿ ಮಂತ್ರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಅಂದರೆ ವಾರಾಹಿ ದೇವಿಯ ಗಾಯತ್ರಿ ಮಂತ್ರ. ಈ ಮಂತ್ರವನ್ನು ನೋಡಿ ನಂಬಿಕೆಯಿಂದ 108 ಬಾರಿ ಪಠಣೆ ಮಾಡಿ. ಸಮಯ ಇಲ್ಲ ಅಷ್ಟೊಂದು ಅಂತ ಹೇಳಿದ್ರೆ 48 ಬಾರಿ ಪಠಣೆ ಮಾಡಬಹುದು, ಅಥವಾ 21, ಇಲ್ಲಾಂದರೆ 11, 9, ಈ ರೀತಿ ನೀವು ಭಕ್ತಿಯಿಂದ ಹೇಳ್ಕೊಳ್ಳಿ ಸ್ನೇಹಿತರೆ. ದೀಪ ಏನಾದರೂ ಹಚ್ತೀವಿ ಅನ್ನೋದಿದ್ದರೆ ದೀಪ ಹಚ್ಬಿಟ್ಟು ತುಂಬ ಇಷ್ಟವಾಗಿರುವಂಥದ್ದು ತಾಯಿಗೆ ಮರಗೆಣಸು, ಆ ಗೆಣಸನ್ನು ನೀವು ಇಡಬಹುದು. ಎರಡು ಥರ ಬರುತ್ತೆ, ಮರಗೆಣಸು ಬರುತ್ತೆ, ಸಿಹಿ ಗೆಣಸು ಬರುತ್ತೆ. ನಿಮಗೆ ಯಾವುದು ಇರುತ್ತೋ ಅದನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಿಂಬೆಹಣ್ಣು ಬೆಳಗ್ಗೆ ಮಾರನೇ ದಿನ ತೆಗೆದುಬಿಟ್ಟು ನೀವು ಇದನ್ನು ತುಳಿದೇ ಇರುವ ಕಡೆ ಹಾಕಬೇಕು. ಇಷ್ಟನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.